ಫ್ರೆಂಡ್ಸ್, ಎಲ್ಲರ ಮನೆಗಳಲ್ಲೂ ಬಳಸದೇ ಇರುವಂಥ ಟ್ಯಾಬ್ಲೆಟ್ಸ್ ತುಂಬಾ ಇರುತ್ತೆ. ಅದನ್ನು ಎಸೆಯೋ ಬದಲು ನಮ್ಮ ಗಾರ್ಡನಲ್ಲಿ ಅದನ್ನು ಉಪಯೋಗಿಸ್ಬೋದು. ಆದರೆ ಕೆಲವೊಂದು ಮಾತ್ರೆನ ಉಪಯೋಗಿಸೋ ಹಾಗಿಲ್ಲ. ಅದು ಯಾವುದು ಮತ್ತು ಬಳಸೋವಂಥ ಟ್ಯಾಬ್ಲೆಟ್ಸನ್ನು ಹೇಗೆ ಉಪಯೋಗಿಸೋದು ಮತ್ತು ಎಷ್ಟು ಪ್ರಮಾಣದಲ್ಲಿ ಯಾವ್ಯಾವ ರೀತಿಯಲ್ಲಿ ಉಪಯೋಗಿಸೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿ ನೋಡಿ. ನೀವು ಇನ್ನೂ ನನ್ನ ಚಾನಲ್ನ ಹೊಸಬ್ರಾದರೆ, ಅಂದರೆ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಮತ್ತು ನನ್ನ ಇನ್ನೊಂದು channel J H Kannada stories, ಆ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತು ಕೆಲವು ಗಾರ್ಡನಿಂಗ್ ಐಟಮ್ಗಳು ಬೇಕಾದರೆ ನಾನು ಫ್ಲಿಪ್ಕಾರ್ಟಿಂದ ಲಿಂಕ್ ಹಾಕ್ತೀನಿ, ಬೇಕಾದರೆ ತರಿಸ್ಕೊಳ್ಳಿ. ನೋಡಿ, ಈ ರೀತಿ ಟ್ಯಾಬ್ಲೆಟ್ಸ್ಗಳನ್ನು ನಾವು ಗಾರ್ಡನಲ್ಲಿ ಉಪಯೋಗಿಸ್ಬೋದು. ಅದು ನಮ್ಮ ಗಿಡಗಳ ಆರೋಗ್ಯವನ್ನು ಹೆಚ್ಚಿಸುತ್ತೆ, ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ, ಮತ್ತು ಗಿಡದ ಗ್ರೋತ್ ಚೆನ್ನಾಗಿ ಆಗತ್ತೆ. ಮತ್ತು ಕೆಲವು ಕೀಟಗಳು ನಾವು ಸ್ಪ್ರೇ ಮಾಡೋದ್ರಿಂದ ಕೀಟಗಳು ಕೂಡ ಹತ್ತಿರ ಬರಲ್ಲ. ಹಾಗಾಗಿ ಅದನ್ನು ನಾವು ಎಸೆಯೋ ಬದಲು ನಮ್ಮ ಗಾರ್ಡನಲ್ಲಿ ಉಪಯೋಗಿಸ್ಬೋದು. ಹಾಗಾದರೆ ನಾವು ಯಾವ ಮಾತ್ರೆಗಳನ್ನು ಬಳಸಬೇಕು ಮತ್ತು ಯಾವ್ದು ಬಳಸಬಾರ್ದು ಅಂತ ಇಲ್ಲಿ ಹೇಳ್ತೀನಿ ಕೇಳಿ. ಎಲ್ಲ ರೀತಿಯ ವಿಟಾಮಿನ್ ಮಾತ್ರೆಗಳು ಮತ್ತು ಟಾನಿಕ್ ಮಾತ್ರೆಗಳು ಇಲ್ಲ ಆಯುರ್ವೇದಿಕ್ ಮಾತ್ರೆಗಳು ಇವನ್ನೆಲ್ಲ ನಾವು ಬಳಸ್ಬೋದು. ನಾವು ಆ್ಯಂಟಿಬಯೋಟಿಕ್ಕು ಮತ್ತು ನೋವಿನ ಮಾತ್ರೆಗಳನ್ನು ನಾವು ಗಿಡಗಳಿಗೆ ಯೂಸ್ ಮಾಡೋ ಹಾಗಿಲ್ಲ, ಸ್ವಲ್ಪ ಇಫೆಕ್ಟ್ ಆಗಬಹುದು ಅದರಿಂದ. ನಮ್ಮ ದಾಸವಾಳ ಗಿಡಗಳಿಗೆ ಮೊಗ್ಗು ಉದುರೋದು ಇವೆಲ್ಲ ಸಮಸ್ಯೆಗಳನ್ನು ದೂರ ಮಾಡಲಿಕ್ಕೆ ನಾವು ಕ್ಯಾಲ್ಸಿಯಂ ಮಾತ್ರೆಗಳನ್ನು ಹಾಕ್ಬೋದು. ಅದು ಕ್ಯಾಲ್ಸಿಯಂ ಕಡಿಮೆ ಆಗೋದ್ರಿಂದ ಕೂಡ ಮೊಗ್ಗು ಉದುರುತ್ತೆ. ಮತ್ತು ನೋಡಿ, ಈ ರೀತಿ ಕೀಟಗಳು ಬರುತ್ತಲ್ಲ, ಆಗ ಅದನ್ನು ನಾವು ಸ್ಪ್ರೇ ಮಾಡೋದ್ರಿಂದ ಕೆಲವೊಂದು ಕೀಟಗಳಿಗೆ ಹತ್ತಿರ ಬರಲ್ಲ, ಮತ್ತು ಇದ್ರೂ ಕೂಡ ಸತ್ತು ಹೋಗ್ಬಿಡತ್ತೆ. ಕೆಲವು ಟಾನಿಕ್ ಮಾತ್ರೆಗಳನ್ನೆಲ್ಲ ಹಾಕೋದ್ರಿಂದ ಗಿಡದ ಗ್ರೋತ್ ತುಂಬ ಚೆನ್ನಾಗಿ ಬರತ್ತೆ. ನಾವು ಎಲ್ಲ ರೀತಿಯ ವಿಟಮಿನ್ಸ್ ಮಾತ್ರೆಗಳನ್ನು ಮತ್ತು ಕ್ಯಾಲ್ಸಿಯಂ ಮಾತ್ರೆಗಳನ್ನು ಹಾಕೋದ್ರಿಂದ ನಮ್ಮ ಗಿಡಗಳಿಗೆ ಕ್ಯಾಲ್ಸಿಯಂ ಮತ್ತು ಮಿನರಲ್ಸ್ಗಳು ತುಂಬ ಬೇಕಾಗತ್ತೆ. ಹಾಗಾಗಿ ಆ ಮಾತ್ರೆಗಳಲ್ಲಿ ಎಲ್ಲ ರೀತಿಯ ಮಿನರಲ್ಸ್ಗಳು ಇರುತ್ತೆ. ಅದನ್ನು ಹಾಕೋದ್ರಿಂದ ಮತ್ತು ಸ್ಪ್ರೇ ಮಾಡೋದ್ರಿಂದ ನಮ್ಮ ಗಿಡಗಳು ಹೆಲ್ದಿಯಾಗಿ ಬರಲಿಕ್ಕೆ ಅದು ಸಹಾಯ ಮಾಡುತ್ತೆ. ಹಾಗಾದರೆ ನಾವು ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಅದಕ್ಕೂ ಕೂಡ ಒಂದು ಸೊಲ್ಯೂಷನ್ ಸಿಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಎಷ್ಟು ಹಾಕೋದು ಅಂತ ತೋರಿಸ್ತೀನಿ. ನಾವು ನಮ್ಮ ಗಿಡಗಳಿಗೆ ನೋಡಿ, ನಾನಿಲ್ಲಿ ಎರಡು ರೀತಿಯ ಟ್ಯಾಬ್ಲೆಟ್ಸ್ಗಳನ್ನು ಬೇರೆ ಬೇರೆ ಮಾಡ್ಕೊಂಡಿದ್ದೀನಿ. ಅದು ಕ್ಯಾಪ್ಸೂಲ್ಸ್ ಬೇರೆ ಮತ್ತು ಮಾತ್ರೆಗಳು ಬೇರೆ, ಆ ರೀತಿ ನಾನು ಬೇರೆ ಬೇರೆ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಕ್ಯಾಪ್ಸೂಲ್ಸ್ ಕರಗಲಿಕ್ಕೆ, ನೀರಲ್ಲಿ ಕರಗಲಿಕ್ಕೆ ತುಂಬ ಟೈಮ್ ಹಿಡಿಯತ್ತೆ. ಹಾಗಾಗಿ ಅದನ್ನು ನಾವು ಒಂದು ನೀರಿಗೆ ಹಾಕಿ ಒಂದು ದಿನ ಹಾಗೆ ಇಟ್ಟು ಹಾಕಬೇಕಾಗತ್ತೆ. ಅದಿಲ್ಲ ಅಂದರೆ ನಾವು ಗಿಡದ ಬುಡದಲ್ಲಿ, ಅಂದರೆ ನೋಡಿ ಒಂದು ಪಾಟಲ್ಲಿ ಈ ರೀತಿ ಮಣ್ಣು ಕಳೆಗಳನ್ನೆಲ್ಲ ತೆಕ್ಕೊಂಡು ಆ ಕ್ಯಾಪ್ಸೂಲ್ಸ್ ಆಗಿರಲಿ ಟ್ಯಾಬ್ಲೆಟ್ಸ್ ಆಗಿರಲಿ, ಒಂದು ಟ್ಯಾಬ್ಲೆಟ್ಸನ್ನು ಒಂದು ಗಿಡದ ಬುಡಕ್ಕೆ, ಅಂದರೆ ಸ್ವಲ್ಪ ಮಣ್ಣಲ್ಲಿ ಕೆಳಗಡೆ ನಾವು ಅದನ್ನು ನೋಡಿ ಮಣ್ಣನ್ನು ಲೂಸ್ ಮಾಡಿಕೊಂಡು ಕೆಳಗಡೆ ಒಂದು ಅಂದರೆ ನಮ್ಮ ಹನ್ನೆರಡು ಇಂಚು ಪಾಟ್ ಆದರೆ ಒಂದು ಸಾಕಾಗತ್ತೆ, ತುಂಬ ಹಾಕೋ ಅವಶ್ಯಕತೆ ಏನೂ ಇಲ್ಲ, ಇಷ್ಟು ಹಾಕಿದರೆ ಸಾಕಾಗತ್ತೆ. ಅದು ಒಂದು ಮಾತ್ರೆನ ನಾನಿಲ್ಲಿ ಹಾಕ್ತೀನಿ ಕೆಳಗಡೆ. ಈ ಕ್ಯಾಪ್ಸಲ್ಸ್ ಆದರೂ ಅಷ್ಟೇ, ಇದಾದರೂ ಅಷ್ಟೇ, ಆ ರೀತಿ ಹಾಕಬೇಕು. ಕ್ಯಾಪ್ಸಲ್ಸ್ ಬೇಗ ಕರಗಲ್ಲ, ಹಾಗಾಗಿ ತುಂಬ ದಿನ ಬೇಕು ಅದು ಕರಗಲಿಕ್ಕೆ. ನೋಡಿ, ನಾವು ಒಂದು ಕ್ಯಾಪ್ಸಲ್ಸನ್ನು ನಾನಿಲ್ಲಿ ಕೆಳಗಡೆ ಅದನ್ನು ಒಗೆದ್ಬಿಡ್ತೀನಿ. ನಾವು ನೀರು ಹಾಕಿದಾಗ ಅದು ನಿಧಾನವಾಗಿ ಕರಗಿ ಗಿಡ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಮತ್ತು ನಾವು ಅದನ್ನು ನೀರಿಗೆ ಹಾಕೋದಾದರೆ ಈ ಟ್ಯಾಬ್ಲೆಟ್ಸನ್ನು ತೋರಿಸ್ತೀನಿ. ಒಂದು ಲೀಟ್ರ್ ನೀರಿಗೆ ನಾನಿಲ್ಲಿ ನಾಲ್ಕು ಮಾತ್ರೆಗಳನ್ನು ತೊಗೊಂಡಿದ್ದೀನಿ, ಅಷ್ಟೇ ಸಾಕಾಗತ್ತೆ, ತುಂಬ ಹಾಕೋದು ಬೇಡ. ನಾಲ್ಕು ಮಾತ್ರೆಗಳನ್ನು ಮಾತ್ರ ನಾನು ಒಂದು ಲೀಟ್ರ್ ನೀರಿಗೆ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ ಈ ರೀತಿ ಕುಟ್ಟಿ ಪುಡಿ ಮಾಡ್ಕೋತೀನಿ. ಅದು ಬೇಗ ಕರಗಲ್ವಲ್ಲ, ಹಾಗಾಗಿ ನಾವು ಈ ರೀತಿ ಕುಟ್ಟಿ ಪುಡಿ ಮಾಡೋದ್ರಿಂದ ಅದು ನೀರಲ್ಲಿ ಬೇಗ ಕರಗತ್ತೆ. ನಾವು ಇದನ್ನು ಮಲ್ಲಿಗೆ ಗಿಡಕ್ಕೆ ಹಾಕೋದ್ರಿಂದ ಮಲ್ಲಿಗೆ ಗಿಡ ಬೇಗ ಚೆನ್ನಾಗಿ ಗ್ರೋತ್ ಬರುತ್ತೆ ಮತ್ತು ಚೆನ್ನಾಗಿ ಹೂ ಬಿಡತ್ತೆ. ದಾಸವಾಳ ಗಿಡ, ಗುಲಾಬಿ ಗಿಡ ಎಲ್ಲ ಗಿಡಗಳಿಗೂ ನಾವು ಇದನ್ನು ಹಾಕ್ಬೋದು. ಹಣ್ಣಿನ ಗಿಡ, ತರಕಾರಿ ಗಿಡ ಎಲ್ಲದಕ್ಕೂ ನೀವು ಇದನ್ನು ಹಾಕ್ಬೋದು. ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ ನಮ್ಮ ಗಿಡದಲ್ಲಿ. ನೋಡಿ, ಈ ರೀತಿ ಪೌಡ್ರನ್ನ ಮಾಡಿ ನಾನು ಅದನ್ನು ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೀವು ಬೇಕಾದರೆ ಅದನ್ನು ಒಂದು ದಿವಸ ಹಾಗೆ ಬಿಟ್ಟು ಆಮೇಲೆ ಗಿಡಗಳಿಗೆ ಕೂಡ ಹಾಕ್ಬೋದು. ನಾನಿಲ್ಲಿ ಹಾಗೆ ಮಾಡಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ದಾಸವಾಳ ಗಿಡ, ಗುಲಾಬಿ ಗಿಡಕ್ಕೆ ಒಂದು ಗ್ಲಾಸ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ, ತುಂಬ ಹಾಕಲಿಲ್ಲ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿದ ಮೇಲೆ ನಮ್ಮ ಗಿಡಗಳಿಗೆ ನಾವು ಅದನ್ನು ಹಾಕ್ಬೋದು. ಅಂದರೆ ಇದು ನಾನು ಮಣ್ಣಿಗೆ ಹಾಕುವಂಥ ವಿಧಾನನ ತೋರಿಸ್ತಾ ಇದ್ದೀನಿ. ಇಲ್ಲಿ ಮಣ್ಣಿಗೆ ಹಾಕೋದಾದರೆ ನಾವು ಒಂದು ಲೀಟ್ರಿಗೆ ನಾಲ್ಕು ಮಾತ್ರೆಗಳನ್ನು ಹಾಕಿದರೆ ಸಾಕಾಗತ್ತೆ. ತುಂಬ ಹಾಕೋ ಅವಶ್ಯಕತೆ ಇರಲ್ಲ. ತುಂಬ ಹಾಕಿದರೆ ಬೇರು ಕೂಡ ಸಾಯೋ ಸಾಧ್ಯತೆ ಇರುತ್ತೆ, ಅಂದರೆ ಹಾಳಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ತುಂಬ ಹಾಕೋದು ಬೇಡ, ಇಷ್ಟು ಹಾಕಿದರೆ ಸಾಕಾಗತ್ತೆ. ನೋಡಿ, ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮ್ಮ ಗಿಡಗಳಿಗೆ ನೀವಿನ್ನು ಜನ್ ತುಂಬ ಹಾಕ್ಕೊಂಡ್ರೆ, ಅಂದರೆ ಒಂದು ಲೀಟ್ರಿಗೆ ಇನ್ನೂ ತುಂಬ ಹಾಕ್ಕೊಂಡ್ರೆ ಅದನ್ನು ಡೈಲ್ಯೂಟ್ ಮಾಡಿ ಹಾಕಿ ಇದೇ ಪ್ರಮಾಣದಲ್ಲಿ ಹಾಕಿದರೆ ಸಾಕಾಗತ್ತೆ. ನೋಡಿ, ನಾನು ಒಂದು ಗಿಡಕ್ಕೆ ಗಿಡದ ಸೈಜ್ ನೋಡಿಕೊಂಡು ಮತ್ತು ಪಾಟಿನ ಸೈಜ್ ನೋಡಿಕೊಂಡು ಒಂದು ಅರ್ಧ ಗ್ಲಾಸ್ ಆಗುವಷ್ಟು, ಒಂದು ಗ್ಲಾಸ್ ಆಗುವಷ್ಟು ಎಲ್ಲ ಗಿಡಗಳಿಗೂ ಹಾಕ್ತಾ ಬಂದಿದ್ದೀನಿ. ಮಣ್ಣಿಗೆ ಮಣ್ಣಿಗೆ ಹಾಕೋದಾದರೆ ಇಷ್ಟು ಹಾಕಿದರೆ ಸಾಕು. ನೀವು ಇನ್ನು ತುಂಬ ಮಾತ್ರೆಗಳನ್ನು ಒಂದೇ ಸಾರಿಗೆ ನೆನೆಸ್ಕೊಂಡು ಆಮೇಲೆ ಒಂದು ನೀವು ಎಷ್ಟು ಮಾತ್ರೆನ ಹಾಕ್ಕೊಂಡಿದ್ದೀರಾ ಅನ್ನೋದ್ರ ಮೇಲೆ ನೀರನ್ನು ಕೂಡ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದಿಷ್ಟು ಫೈವ್ ರೇಷಿಯೋದಲ್ಲಾದರೂ ನೀವು ಅದನ್ನು ಮಿಕ್ಸ್ ಮಾಡಿಕೊಂಡು ಹಾಕಬೇಕಾಗತ್ತೆ. ನೋಡಿ, ಇದು ನಾನು ಸ್ಪ್ರೇ ಮಾಡಲಿಕ್ಕೆ ಒಂದು ಲೀಟರ್ ನೀರಿಗೆ ಒಂದು ಎರಡು ಟ್ಯಾಬ್ಲೆಟ್ಸನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದು ನಾವು ಸೋಸೋ ಟೈಮಲ್ಲಿ ಸ್ವಲ್ಪ ವೇಸ್ಟ್ ಆಗತ್ತೆ. ಹಾಗಾಗಿ ನಾನು ಇಲ್ಲಿ ಸ್ಪ್ರೇ ಮಾಡೋದಾದರೆ ಸ್ವಲ್ಪ ಅದನ್ನು ನಾವು ಸೋಸಿ ಹಾಕ್ಕೋಬೇಕಾಗತ್ತಲ್ಲ, ಹಾಗಾಗಿ ಇಲ್ಲಿ ನಾನು ಎರಡು ಮಾತ್ರೆಯನ್ನು ಪುಡಿ ಮಾಡ್ಕೊಂಡಿದ್ದೀನಿ.
ನೀವು ಒಂದು ಎರಡು ದಿವಸ ಹಾಗೆ ನೀರಲ್ಲಿ ಹಾಕಿ ನೆನೆಸಿ ಅದು ಬಿಟ್ಟು ಆಮೇಲೆ ಕೂಡ ಹಾಕ್ಬೋದು. ಆದರೆ ಪೌಡ್ರ್ ಮಾಡಿ ಹಾಕೋದ್ರಿಂದ ಬೇಗ ಅದು ನಾವು ಹಾಕ್ಬೋದು ಅಂತ ನಾನಿಲ್ಲಿ ಪೌಡ್ರ್ ಮಾಡಿ ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಡ್ತೀನಿ. ಸ್ವಲ್ಪ ನೀರಿಗೆ ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಜಾಸ್ತಿ ನೀರಿಗೆ ಹಾಕಿದಾಗ ಅದು ಅಷ್ಟು ಚೆನ್ನಾಗಿ ಮಿಕ್ಸ್ ಆಗಲ್ಲ ಅಂತ ನಾನಿಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಮಿಕ್ಸ್ ಮಾಡಿ ಅದನ್ನು ಹಾಕ್ತೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಒಂದು ಗಂಟೆ ಅದನ್ನು ಬಿಟ್ಟು ಆಮೇಲೆ ಅದನ್ನು ಸೋಸ್ಕೊಂಡು ಹಾಕ್ಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೀವು ಎಲ್ಲ ರೀತಿಯ ವಿಟಮಿನ್ಸ್ ಮತ್ತು ಜಿಂಕ್, ಬೋರಾನ್ ಈ ರೀತಿ ಎಲ್ಲ ಇರುತ್ತಲ್ಲ, ಆ ರೀತಿ ನಾವು ಕಂಟೆಂಟ್ ಏನೇನಿದೆ ಅಂತ ನೋಡಿಕೊಂಡು ಯೂಸ್ ಮಾಡೋದು ಒಳ್ಳೆಯದು. ಆ ಮಾತ್ರೆಯಲ್ಲಿ ಬರೆದಿರ್ತಾರಲ್ಲ, ಹಾಗಾಗಿ ಅದನ್ನು ನೋಡಿಕೊಂಡು ಯೂಸ್ ಮಾಡಿ. ನಮ್ಮ ಗಿಡಗಳು ತುಂಬ ಹೆಲ್ದಿಯಾಗಿ ಚೆನ್ನಾಗಿ ಬರಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ಹಾಗೆ ನಾವು ಈ ಜ್ವರದ ಮಾತ್ರೆ ಅದನ್ನೆಲ್ಲ ಹಾಕಬೇಡಿ, ಯಾಕಂದರೆ ಅದರಲ್ಲಿ ಆ್ಯಂಟಿಬಯೋಟಿಕ್ ಇರುತ್ತೆ. ಮತ್ತು ನೋವಿನ ಮಾತ್ರೆ ಅದನ್ನು ಮಾತ್ರ ಹಾಕಬೇಡಿ. ಉಳಿದೆಲ್ಲ ಮಾತ್ರೆಗಳನ್ನು ಹಾಕ್ಬೋದು ನೀವು. ಈ ಆಯುರ್ವೇದಿಕ್ ಔಷಧಿಯ ಮತ್ತು ಆಯುರ್ವೇದಿಕ್ ಟ್ಯಾಬ್ಲೆಟ್ಸ್ ಎಲ್ಲ ಇದ್ದರೆ ಅದನ್ನು ನೀವು ನೋಡೋ ಅವಶ್ಯಕತೆಯೇ ಇರಲ್ಲ, ಅದನ್ನು ನೀವು ಎಲ್ಲವನ್ನೂ ಹಾಕ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ನಾನು ಸ್ಪ್ರೇ ಮಾಡ್ತೀನಿ. ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡೋದ್ರಿಂದ ಗಿಡ ಮುರುಟು, ಎಲೆ ಮುರುಟು ರೋಗ ಮತ್ತು ಸಣ್ಣ ಸಣ್ಣ ಹುಳುಗಳೆಲ್ಲ ಇದ್ದರೆ ಹೋಗುತ್ತೆ. ಮತ್ತು ಆ ಸ್ಮೆಲ್ಲಿಗೆ, ಆ ಮಾತ್ರೆಗಳು ಸ್ವಲ್ಪ ಸ್ಮೆಲ್ ಇರುತ್ತಲ್ಲ, ಆ ಸ್ಮೆಲ್ಲಿಗೆ ಯಾವುದೇ ಕೀಟ ಕೂಡ ಹತ್ತಿರ ಬರಲ್ಲ. ಇದು ಕೀಟನಾಶಕ ಕೂಡ ಹೌದು. ನೋಡಿ, ಈ ರೀತಿ ಅದನ್ನು ನಾನು ಸ್ಪ್ರೇ ಮಾಡ್ತೀನಿ. ಈ ರೀತಿ ಮಾತ್ರೆಗಳಿದ್ದರೆ ವೇಸ್ಟ್ ಮಾಡೋ ಬದಲು ನಮ್ಮ ಗಿಡಗಳಿಗೆ ಹಾಕಿ ನೋಡಿ, ಮತ್ತು ಗಿಡ ಶೈನಿಂಗು ಕೂಡ ಬರುತ್ತೆ. ಎಲ್ಲ ಗಿಡಗಳಿಗೂ ನಾವು ಇದನ್ನು ಸ್ಪ್ರೇ ಮಾಡ್ಬೋದು. ಆದಷ್ಟು ಗಿಡದ ಬುಡಕ್ಕೆ ಮತ್ತು ಕಾಂಡಗಳಿಗೆ ಎಲ್ಲ ಸ್ಪ್ರೇ ಮಾಡಿ ಹೆಲ್ದಿಯಾಗಿ ಬರುತ್ತೆ. ನೋಡಿ, ಈ ರೀತಿ ಎಲೆಗಳೆಲ್ಲ ತೊಟೆ ತೊಟೆ ಆಗತ್ತಲ್ಲ, ಅದಕ್ಕೆ ಕೂಡ ನಾವು ಇದನ್ನು ಸ್ಪ್ರೇ ಮಾಡಿ ಹುಳ ಸಾಯತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತ. ಇದು ನಾನು ಎಷ್ಟು ದಿವಸನೂ ಆಗಿಲ್ಲ ರಿಪೋರ್ಟಿಂಗ್ ಮಾಡಿ, ತುಂಬ ಚೆನ್ನಾಗಿ ಬರ ಬಂದಿದೆ. ಈ ದಾಸವಾಳ ಗಿಡನ ನಾನು ಒಂದು ಎರಡು ಗಂಟೆ ಮೂರು ಗಂಟೆಗಳ ಕಾಲ ಬಿಸಿಲು ಬರುವಂಥ ಜಾಗದಲ್ಲಿ ಇಟ್ಕೊಂಡಿದ್ದೀನಿ. ಹಾಗಾಗಿ ಹೆಲ್ದಿಯಾಗಿ ಬಂದಿದೆ. ತುಂಬ ಬಿಸಿಲು ಬರುವಂಥ ಜಾಗದಲ್ಲಿ ಇಟ್ಕೊಂಡ್ರೆ ಇಷ್ಟು ಹೆಲ್ದಿಯಾಗಿ ಬರ್ತಿರ್ಲಿಲ್ಲ. ನೋಡಿ, ನಂದು ಈ ಗುಲಾಬಿ ಗಿಡ ಎಲ್ಲ ರಿಪಾಟಿಂಗ್ ಮಾಡಿದ್ದೆ, ಅದು ಸ್ವಲ್ಪ ಎಲೆ ಮುರುಡ್ತಾ ಇದೆ, ಅದಕ್ಕೆಲ್ಲ ನಾನು ಇದನ್ನು ಸ್ಪ್ರೇ ಮಾಡಿಬಿಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ. ಆದರೆ ಚಿಗುರೆಲ್ಲ ಸ್ವಲ್ಪ ಮುರುಟು ಮುರುಟು ಆಗಿದೆ, ಅದಕ್ಕೆಲ್ಲ ಯೂಸ್ ಮಾಡ್ಬೋದು. ನೋಡಿ, ಅಲ್ಲಿ ಕೆಳಗಡೆ ಇದೆಯಲ್ಲ, ಅದು ಚಿಕ್ಕದು, ಅದು ನಾನು ಗ್ರಾಫ್ಟಿಂಗ್ ಮಾಡಿ ಬೆಳೆಸಿರುವಂಥ ಹಳದಿ ದಾಸವಾಳ ತುಂಬ ಚೆನ್ನಾಗಿ ಬರ್ತಾ ಇದೆ. ಆ ರೀತಿ ಗ್ರಾಫ್ಟಿಂಗ್ ಹೇಗೆ ಮಾಡೋದು ಅಂತ ನಾನು ವಿಡಿಯೋ ಹಾಕಿದ್ದೀನಿ, ಬೇಕಾದರೆ ನೋಡಿ. ತುಂಬ ಚೆನ್ನಾಗಿ ಈ ನರ್ಸರಿ ಗಿಡಗಳನ್ನೆಲ್ಲ ಮತ್ತೊಂದು ಗಿಡ ಮಾಡಬೇಕಾದ್ರೆ ಕಟಿಂಗ್ ಬದುಕಲ್ಲ, ಹಾಗಾಗಿ ನಾವು ಆ ರೀತಿ ಮಾಡಿಕೊಂಡ್ರೆ ಕಟಿಂಗ್ ಹಾಳಾಗಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಏನೇನಾದರೂ ಮಾಹಿತಿ ಬೇಕಾದರೆ ಕೇಳಿ. Thank you for watching. Bye.